ಇನ್ನಷ್ಟು ಮತ್ತಷ್ಟು ಸಂಗತಿಗಳನ್ನು ಮಾತಾಡೋಣ. ಜೊತೆಗೇನಾದ್ರೆ ಹನಿ ಟ್ರ್ಯಾಪ್ ವಿಚಾರಕ್ಕೆ ಸಂಬಂಧಪಟ್ಟಂಗೆ ರಾಜಣ್ಣ ಆಡಿದಂಥ ಮಾತುಗಳು, ಈ ಸದನದಲ್ಲಿ ನಿಂತು ಆಡಿದಂಥ ಮಾತುಗಳು ನೋಡಿ, ಕಳೆದ ಸದನದಲ್ಲಿ ಕಳೆದ ಬಾರಿ ಸದನದಲ್ಲಿ ಆಡಿದಂಥ ಮಾತು, ಈ ಬಾರಿ ಸದನದಲ್ಲಿ ರಾಜಣ್ಣ ಮಂತ್ರಿನೇ ಅಲ್ಲ, ಎಂಥ ಸ್ಥಿತಿ ನೋಡಿ. ತನಿಖೆಯಲ್ಲೂ ಕೂಡ C I D clean chit ಕೊಟ್ಟಿತ್ತು. ಸುಳ್ಳು ಆರೋಪ ಅಂತ ರಾಜಣ್ಣವ್ರ ವಿರುದ್ಧ ಕೆಲವರು ದೂರನ್ನು ಕೊಟ್ಟಿದ್ರು ಹೈಕಮಾಂಡ್ಗೆ. ಹೈಕಮಾಂಡ್ ಕೂಡ ಇದಕ್ಕೆ ಸಂಬಂಧಪಟ್ಟಂಗೆ ಒಂದಿಷ್ಟು ತನಿಖೆ ಮಾಡಿಸಿತ್ತು ಒಳಗಿಂದ ಒಳಗೇನೆ. ಅಂದರೆ ಎಲ್ಲೋ ಒಂದು ಕಡೆಗೆ ಆರಂಭದಿಂದ ರಾಜಣ್ಣ ಪಕ್ಷದ ವಿರುದ್ಧವಾಗಿ ಪಕ್ಷಕ್ಕೆ ಮುಜುಗರ ತರುವಂಥ ಪ್ರಯತ್ನಗಳನ್ನೇ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು. ಜೊತೆಗೇನು ಅಂದರೆ ಈ ಮತಗಳವು ವಿಚಾರಕ್ಕೆ ಸಂಬಂಧಪಟ್ಟಂಗೆ ರಾಜಣ್ಣ ಆಡಿದಂಥ ಮಾತಿದೆಯಲ್ಲ, ರಾಜಣ್ಣ ಬರೀ ಪಕ್ಷಕ್ಕೆ ಮುಜುಗರ ಆಗುವಂಥದ್ದೆಲ್ಲ ಬೇರೆ ಬೇರೆ ಸಂಗತಿಗಳನ್ನು ಕೂಡ ಮಾತಾಡಿದ್ದಾರೆ. ಯಾರು ಎಲ್ಲೇ ಈ ರೀತಿ ಮತಗಳ್ಳತನ ಮಾಡಿದರೂ ಕೂಡ ತಪ್ಪೇನೆ ಅಂತ ಆ ಸಂದರ್ಭದಲ್ಲಿ ಇನ್ನೊಂದು ಲೈನ್ ಸೇರಿಸಿದ್ದಾರೆ. ನಮ್ಮ ಸರ್ಕಾರವೇ ಇಲ್ಲಿದೆ, ಅಧಿಕಾರಿಗಳ ಮೇಲೆ ನಮ್ಮ ಹಿಡಿತನೇ ಇದೆ, ನಾವು ಕೂಡ ಇದಕ್ಕೆ ಸಂಬಂಧಪಟ್ಟಂಗೆ ಗಮನ ಕೊಡಬೇಕಾಗಿತ್ತು ಅನ್ನುವಂಥದ್ದು. ಇದು ಅಂದರೆ ಇಲ್ಲಿ ತನಕ ಎಲ್ಲವನ್ನೂ ಕೂಡ ನೋಡ್ಕೊಂಡ್ಬಂದಿತ್ತು ಹೈಕಮಾಂಡ್. ಈಗ ಒಂದು ಸರಿಯಾದ ರೀತಿಯ ಕಾರಣ ಸಿಕ್ತು, ಹೈಕಮಾಂಡ್ಗೆ ಅವರು ಮುಜುಗರ ಮಾಡಿದರು, ರಾಜಣ್ಣ ಈ ಮಟ್ಟಕ್ಕೆ ಬೆಳೆದರು, ಹಾಗಾಗಿ ಇದು ಕತ್ತರಿಸಲೇಬೇಕಾದಂಥ ಸಂದರ್ಭ ಅಂತ ಅಲ್ಲಿಗೆ ಬಂದು ನಿಲ್ತು. ರಾಜಣ್ಣವ್ರ ತಲೆದಂಡ ಆಯಿತು. ರಾಜಣ್ಣ ದೆಹಲಿಗೆ ಹೋಗ್ತಾರಂತೆ ಅಧಿವೇಶನ ಆದಮೇಲೆ. ಒಂದಷ್ಟು ಜನ ಮಂತ್ರಿಗಳೂ ಕೂಡ ಅವ್ರ ಜೊತೆಗೆ ಹೋಗ್ಬೋದು ಅನ್ನುವಂಥ ಮಾತಿದೆ. ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡ್ತಾರೆ, ನೀವೆಲ್ಲ ತಪ್ಪು ತಿಳ್ಕೊಂಡಿದ್ದೀರಿ, ನಾನು ಪಕ್ಷದ ನಿಷ್ಠಾವಂತ ಕಾರ್ಯಕರ್ತ ಅಂತ ಮನವರಿಕೆ ಮಾಡಿಕೊಡುವಂಥ ಪ್ರಯತ್ನ ಮಾಡ್ತಾರಂತೆ. ತಪ್ಪು ಗ್ರಹಿಕೆ ಆಗಿದೆ ನನ್ನ ಹೇಳಿಕೆಯ ಬಗ್ಗೆ, ನಾನು ಆ ರೀತಿ ಹೇಳಿಲ್ಲ ಅಂತ ಅವರು ಕನ್ವೆ ಮಾಡ್ಲಿಕ್ಕೆ ಹೋಗ್ತಾ ಇದ್ದಾರೆ, ನಾಯಕರನ್ನ ಕನ್ವಿನ್ಸ್ ಮಾಡ್ಲಿಕ್ಕೆ ಹೋಗ್ತಾ ಇದ್ದಾರೆ. ಯಾವ ನಾಯಕರು ಇವ್ರನ್ನ ಭೇಟಿ ಮಾಡ್ತಾರೆ, ಯಾವ ನಾಯಕರು ಎಷ್ಟರ ಮಟ್ಟಿಗೆ ಮಾತಾಡ್ತಾರೆ, ಅದು ಯಾರು ಯಾರ ಮಾತನ್ನು ಕೇಳುವಂಥ ಸ್ಥಿತಿಯಲ್ಲಿದ್ದಾರೆ, ಅದು ಕೂಡ ಇಂಪಾರ್ಟೆಂಟೇ. ಬರೀ ಪ್ರಮೋದ್ ಇದ್ದಾರೆ. ಪ್ರಮೋದ್, ಒಂದು ಹನಿ ಟ್ರ್ಯಾಪ್ ವಿಚಾರಕ್ಕೆ ಸಂಬಂಧಪಟ್ಟಂಗೆ, ಜೊತೆಗೆ ರಾಜ ಈ ರಾಜಣ್ಣವರ ಹೇಳಿಕೆಗಳಿದಾವಲ್ಲ, ಆ ಹೇಳಿಕೆಗಳ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಇದೇ ಬಹುಶಃ ದೊಡ್ಡ ಮುಳುವಾಯಿತು ಅನ್ನುವಂಥದ್ದು. ಅಂದರೆ ರಾಜಣ್ಣ ಹಂತ ಹಂತವಾಗಿ ಆ ಅದನ್ನು ಕಟ್ಕೊಳ್ತಾ ಬಂದರು, ನಾಯಕರು ನೋಡ್ತಾ ಇದ್ರು, ಇವ ಸರಿ ಆಗ್ಬೋದು ಅವ ಸರಿ ಆಗ್ಬೋದು ಅಂತ, ಇದು ಯಾಕೋ ಸರಿಯಾಗುವಂಥ ಲಕ್ಷಣ ಕಾಣಲಿಲ್ಲ ಅಂತ ಹೇಳಿ ನಾಯಕರು ಒಂದು ನಿರ್ಧಾರಕ್ಕೆ ಬಂದರು ಅಂತ ಅನಿಸ್ತಾ ಇದೆ. ಅದರಲ್ಲೂ ಹನಿ ಟ್ರ್ಯಾಪ್ ವಿಚಾರ ಇದೆಯಲ್ಲ, ಅದು ಕೂಡ ಪ್ರಮುಖ ಕಾರಣ ಅಂತ ಹೇಳಲಾಗ್ತಾ ಇದೆ. ಏನಂತೀರಿ?
ನಿಜ ರಂಗನಾಥ್, ಯಾಕಂದ್ರೆ ರಾಜಣ್ಣ ಅವರ ಮಾತಿನ ಬಗ್ಗೆ ಹೇಳಬೇಕಾಗಿಲ್ಲ. ಅವ್ರು ನೇರ ನೇರ ನಿಷ್ಠುರವಾದಿ ಅಂತ ರಾಜಕಾರಣದ ಮಾತನ್ನ ಮೊದಲಿಂದಲೂ ಕೂಡ ಆಡ್ತಾರೆ. ಕೇವಲ ಕಾಂಗ್ರೆಸ್ ಅಲ್ಲ, ಹಿಂದೆ ಜೆ ಡಿ ಎಸ್ನಲ್ಲಿ ಇದ್ದಾಗಲೂ ಸಂದರ್ಭದಲ್ಲಿ ದೇವೇಗೌಡರ ಒಂದು ಮೀಟಿಂಗ್ ಲೇಟ್ ಆಗಿ ಬಂದಿದ್ರು, ಸುಮಾರು ಎರಡು ಗಂಟೆ ಕಾಯಿಸಿದ್ರು ಎಲ್ಲರೂ ಕೂಡ. ಇವರು ಕೂಡ ಆಗ ಶಾಸಕರಾಗಿದ್ರು, ಸಿದ್ದರಾಮಯ್ಯನವರು ಆವಾಗ ಜೆ ಡಿ ಎಸ್ನಲ್ಲಿದ್ದರು. ಅಂತ ಸಂದರ್ಭದಲ್ಲಿ ದೇವೇಗೌಡರಿಗೆ ಯಾಕೆ ಲೇಟ್ ಆಗಿ ಬಂದ್ರೆ, ನಮ್ಗೆ ಮಾಡೋಕ್ಕೆ ಕೆಲಸ ಇಲ್ವಾ ಅಂತ ನೇರವಾಗಿನೇ ದೇವೇಗೌಡರಿಗೆ ಮಾತನಾಡ್ಬಿಟ್ಟಿದ್ರು. ಹಾಗಾಗಿ ರಾಜಣ್ಣ ಅವರ ಮಾತಿನ ವರಸೆ ಬಗ್ಗೆ ಹೆಚ್ಚಿಗೆ ಮಾತಾಡೋದಕ್ಕಿಂತ ಅವರ ಹಿನ್ನೆಲೆ, ಅವರ ಮಾತಿನ ಶೈಲಿ ಎಲ್ಲರಿಗೂ ಕೂಡ ಗೊತ್ತಿರುವಂಥದ್ದು. ಆದರೆ ಇನ್ನೊಂದು ಪ್ರಕರಣ ಅಂದ್ರೆ ಈಗ ಹನಿ ಟ್ರ್ಯಾಪ್ ಪ್ರಕರಣದಲ್ಲಿ ಬಹುಶಃ ಅವರಿಗೆ ದೊಡ್ಡ ಮಟ್ಟದ ಹಿನ್ನಡೆ ಆಗಿದೆ. ಯಾಕೆಂದ್ರೆ ಒಬ್ಬ ಮಂತ್ರಿಯಾಗಿ ಸರ್ಕಾರದಲ್ಲಿ ಅದರಲ್ಲೂ ಸದನದ ಒಳಗಡೆ ಪ್ರಸ್ತಾಪ ಮಾಡಿದ್ದು, ಪ್ರಸ್ತಾಪ ಮಾಡಾದ್ಮೇಲೆ ಯಾವುದೇ ರೀತಿಯಂತ ಪೂರಕವಾದಂಥ ದೂರುಗಳನ್ನಾಗಲಿ ಅಥವಾ ಅದಕ್ಕೆ ಬೇಕಾದಂಥ ಯಾವುದೇ ಸಾಕ್ಷ್ಯಗಳನ್ನಾಗಲಿ ಒದಗಿಸಲಿಲ್ಲ. ಹೀಗಾಗಿ ಆ ಒಂದು ಸಂದರ್ಭದಲ್ಲಿ ಕಳೆದ ಅಧಿವೇಶನದಲ್ಲಿ ಅದು ದೊಡ್ಡ ಮಟ್ಟಿಗೆ ಮುಜುಗರ ಆಗಿದೆ. ಸರ್ಕಾರಕ್ಕೆ ಸರ್ಕಾರವೇ ಮುಜುಗರ ಪಡುವಂಥ ಒಂದು ಸಂದರ್ಭ ಉಂಟಾಯಿತು. ಜೊತೆಗೆ ಪಕ್ಷಕ್ಕೂ ಕೂಡ ಒಂದು ದೊಡ್ಡ ಮಟ್ಟದ ಮುಜುಗರ, ಅಂದ್ರೆ ಸರ್ಕಾರದಲ್ಲಿ ಶಾಸಕರೇ ಇನ್ಫ್ಯಾಕ್ಟ್ ಮಂತ್ರಿಗಳೇ ಹನಿ ಟ್ರ್ಯಾಪ್ಗೊಳಗಾಗ್ತಿದ್ದಾರೆ ಅಂದ್ರೆ ಅದನ್ನ ಸರ್ಕಾರ ಸಮರ್ಥನೆ ಮಾಡ್ಕೊಳ್ಳೋದು ಕಷ್ಟವಾಗತ್ತೆ. ಅದಾದ ಬಳಿಕ ತನಿಖೆ ಕೂಡ ಆಯಿತು. ಸಿ ಒ ಡಿ ವರದಿಯಲ್ಲಿ ಏನೂ ಇಲ್ಲ, ಕ್ಲೀನ್ ಚಿಟ್ ಅಂತ ಬಂದ್ಬಿಟ್ಟಿತ್ತು. ಎಲ್ಲ ವರದಿಗಳನ್ನ ಕೆ ಪಿ ಸಿ ಸಿ ಮೂಲಕ ಹೈಕಮಾಂಡ್ ಕೂಡ ರವಾನೆ, ಇನ್ಫ್ಯಾಕ್ಟ್ ಅದನ್ನ ತರಿಸ್ಕೊಂಡಿದೆ, ಪರಿಶೀಲನೆ ಮಾಡಿದೆ ಏನಿದೆ ವರದಿಯಲ್ಲಿ ಅಂತ. ಅದೆಲ್ಲವೂ ಕೂಡ ಪೂರಕವಾಗಿ ಬಿಲ್ಟಪ್ ಆಗಿದೆ. ಅದರ ಜೊತೆಗೆ ಈಗ ರಾಹುಲ್ ಗಾಂಧಿ ವಿರುದ್ಧ ಮಾತನಾಡಿರುವಂಥ ಹೇಳಿಕೆ ಇದೆ, ಅದು ಕೂಡ ಸಹಜವಾಗಿ ಒಂದು ದೊಡ್ಡ ಮಟ್ಟಿಗೆ ರಾಜಣ್ಣ ಅವರನ್ನ ಸಂಪೂರ್ಣ ಕೈ ಬಿಡೋದಕ್ಕೆ ಕಾರಣವಾಗಿದೆ. ರಂಗನಾಥ್.
ಎಸ್ ಪ್ರಮೋದ್, ನೀವು ಹಾಗೆ ನೀವು ಸಂಪರ್ಕದಲ್ಲಿ ಇನ್ನಷ್ಟು ನಾನು ನಿಮ್ಮ ಜೊತೆಗೆ ನಾನು ಮಾತಾಡ್ತೀನಿ. ಸಾಕಷ್ಟು ಸಂಗತಿಗಳಿದೆ. ಯಾಕಂದರೆ ರಾಜಣ್ಣ ಅವರ ತಲೆದಂಡ ಅಷ್ಟು ಸುಲಭವಾಗಿ ಆಗಿರುವಂಥದ್ದಲ್ಲ. ಯಾಕಂದರೆ ಹೈಕಮಾಂಡ್ ಅಳೆದು ತೂಗಿ ಒಂದು ನಿರ್ಧಾರಕ್ಕೆ ಬಂದಿದೆ ಅನ್ನುವಂಥದ್ದು ವೆರಿ ಇಂಪಾರ್ಟೆಂಟ್ ಸಂಗತಿ. ಇದೆಲ್ಲದರ ಜೊತೆಗೆ ನನ್ನನ್ನು ವಜಾ ಮಾಡಿರೋದ್ರ ಹಿಂದೆ ಷಡ್ಯಂತ್ರ ಇದೆ ಅಂತಿದ್ದಾರೆ ರಾಜಣ್ಣ. ನನ್ನ ಹಿಂದೆ ಬಹಳಷ್ಟು ಜನ ಕೆಲಸ ಮಾಡಿದ್ದಾರೆ, ದೊಡ್ಡ ಪಿತೂರಿ ಮಾಡಿದ್ದಾರೆ, ಯಾರ್ಯಾರು ಏನೇನು ಮಾಡಿದ್ದಾರೆ ಎಲ್ಲವನ್ನು ಕೂಡ ಹೇಳ್ತೀನಿ ಅಂದಿದ್ದಾರೆ ರಾಜಣ್ಣ.
ಆದರೆ ಇದ್ರ ಹಿಂದೆ ಒಂದು ದೊಡ್ಡ ಷಡ್ಯಂತ್ರ, ಪಿತೂರಿ ಎಲ್ಲ ಇದೆ. ಈ ಪಿತೂರಿ ಷಡ್ಯಂತ್ರ ಯಾರು ಮಾಡಿದ್ದಾರೆ, ಏನು ಮಾಡಿದ್ದಾರೆ, ಏನೇನು ನಡೆದಿದೆ, ಎಲ್ಲೆಲ್ಲಿ ಯಾವ ಯಾವ ಮುಖಂಡಗಳ ಜೊತೆ ಏನೇನು ನಡೆದಿದ್ದಾವೆ ಅವೆಲ್ಲವನ್ನು ಕೂಡ ಕಾಲ ಬಂದಾಗ ನಾನು ತಿಳಿಸ್ತೇನೆ. ರಾಹುಲ್ ಗಾಂಧಿ ಅವರಿಗೆ, ನಮ್ಮ ಅಧ್ಯಕ್ಷರಿಗೆ ಮತ್ತು ವೇಣುಗೋಪಾಲ್ ಅವರಿಗೆ ನಾನು ಏನೆಲ್ಲ ಅವರಲ್ಲಿ ಒಂದು ತಪ್ಪು ಗ್ರಹಿಕೆ ಆಗಿದೆ ಅಂತಕ್ಕಂಥದ್ದು ನನಗೆ ಮಾಹಿತಿ ಇದೆ. ಆ ತಪ್ಪು ಗ್ರಹಿಕೆಯನ್ನು ನಿವಾರಣೆ ಮಾಡಲಿಕ್ಕೆ ನಾನು ಅವ್ರನ್ನೆಲ್ಲರೂ ಕೂಡ ಭೇಟಿ ಮಾಡಲಿಕ್ಕೆ ದೆಹಲಿಗೆ ಹೋಗ್ತೇನೆ. ಇನ್ನು ನಮ್ಮ ಎಲ್ಲ ಹಿರಿಯ ಸಚಿವರುಗಳು, ಶಾಸಕರು ಕೂಡ ಕೂಡ ಹೋಗ್ತೀವಿ. ಇದು ನಮ್ಮ ಪಕ್ಷದ ತೀರ್ಮಾನ. ಇದು ಈ ಪಕ್ಷದ ತೀರ್ಮಾನ ಇರೋದ್ರಿಂದ ಇದನ್ನು ನಾವು ಪಕ್ಷದ ಹೈಕಮಾಂಡ್ನ ಯಾರು ಪ್ರಶ್ನೆ ಮಾಡತಕ್ಕಂಥದ್ದು ಸಾಧು ಅಲ್ಲ. ಈ
ಇವೆಲ್ಲ ಬೆಳವಣಿಗೆಗಳು ಬಿ ಜೆ ಪಿಗೆ ಒಂದು ದೊಡ್ಡ ಅಸ್ತ್ರ. ಅದೇ ಅಸ್ತ್ರವನ್ನು ಝಳಪಿಸ್ಲಿಕ್ಕೆ ಬಿ ಜೆ ಪಿ ಸಿದ್ಧತೆ ಮಾಡಿಕೊಂಡಿದೆ. ಇವತ್ತೂ ಕೂಡ ಸದನದಲ್ಲಿ ಕೋಲಾಹಲ ಆಗುವಂಥದ್ದು ನಿಶ್ಚಿತ. ವಿಷಯ ಪ್ರಸ್ತಾಪಿಸುತ್ತೆ ಬಿ ಜೆ ಪಿ, ಪ್ರಸ್ತಾಪಿಸೋದು ನಿಜ, ಸರ್ಕಾರದ ವಿರುದ್ಧ ಮುಗಿಬೀಳುವಂಥದ್ದು ಕೂಡ ನಿಜ. B J P J D S ಎರಡೂ ಸೇರಿಕೊಂಡು ಇಲ್ಲಿ ಹಂಗಾಮ ಮಾಡ್ತವೆ. ಯಾಕಂದರೆ ಒಂದು ಒಳ್ಳೆ ಅಸ್ತ್ರ ಸಿಕ್ಕಿದೆ. ಯಾರ್ಯಾರು ಯಾರ್ಯಾರಿಗೆ ಹೆಚ್ಚೆಚ್ಚಿನ ಬಲ ಇದೆ, ಯಾರ್ಯಾರು ಬಲಹೀನರಾಗ್ತಾ ಇದ್ದಾರೆ, ಏನು ಎತ್ತ, ಮುಖ್ಯಮಂತ್ರಿಗಳ ಪ್ರಭಾವ ಎಷ್ಟರ ಮಟ್ಟಿಗಿದೆ, ಡಿ ಕೆ ಶಿವಕುಮಾರ್ ಅವರ ಪ್ರಭಾವ ಎಷ್ಟರ ಮಟ್ಟಿಗಿದೆ, ಏನು ಎತ್ತ, ಇದೆಲ್ಲದರ ಬಗ್ಗೆನೂ ಕೂಡ ನಾಯಕರುಗಳು ಮಾತಾಡ್ತಾರೆ. ಇದು ಒಂದು ಲೆಕ್ಕದಲ್ಲಿ ಅದೇ ಅದನ್ನೇ ಸಿದ್ದರಾಮಯ್ಯನವರು ಹೇಳಿದ್ದು, ಇಲ್ಲ ಇಲ್ಲ ಇದೊಂಥರ ಬೇರೆಯವ್ರಿಗೆ ಅಸ್ತ್ರ ಆಗಿಬಿಡುತ್ತೆ, ಒಂದು ಸ್ವಲ್ಪ ಕಾಲಾವಕಾಶ ಕೊಡಿ, ಮುಗಿದು ಬಿಡಲಿ ಸದನ, ಕಲಾಪ ಎಲ್ಲ ಆಗೋಗ್ಬಿಡ್ಲಿ, ಸದನ ಮುಗಿದಾದ ಮೇಲೆ, ಈ ಅಧಿವೇಶನ ಮುಗಿದಾದ ಮೇಲೆ ನಾವೊಂದು ಹೆಜ್ಜೆ ಇಡೋಣ ಅಂತ. ಆದರೆ ಹೈಕಮಾಂಡ್ ಈ ಮಾತನ್ನು ಕೇಳಕ್ಕೆ ತಯಾರೇ ಇರಲಿಲ್ಲ.
ನೀವು ರಾಜೀನಾಮೆ ತಗೊಳ್ಳೋದಲ್ಲ, ತಕ್ಷಣಕ್ಕೆ ವಜಾ ಮಾಡಿ ಎನ್ನುವಂಥ ಸಂದೇಶ ಬಂತಲ್ಲ, ಮುಖ್ಯಮಂತ್ರಿಗಳು ಅನಿವಾರ್ಯವಾಗಿ ಒಂದು ಹೆಜ್ಜೆ ಮುಂದಕ್ಕೆ ಇಡಲೇಬೇಕಾಯಿತು. ಇಟ್ಟಾದ ಮೇಲೂ ಕೂಡ ಸಂದೇಶವನ್ನು ರವಾನಿಸಿದರು, ಹಿಂಗೆಲ್ಲ ಆಗಿದೆ ನೋಡಿ, ಆಯಿತು, ಇನ್ನು ರಾಜಣ್ಣ ಅವರನ್ನು ನಾವು ಅವರ ಅವರ ತಲೆದಂಡ ಆಗಿದೆ ಅನ್ನುವಂಥ ಸ್ಪಷ್ಟ ಸಂದೇಶವನ್ನು ಹೈಕಮಾಂಡ್ಗೂ ಕೂಡ ಮುಟ್ಟಿಸಬೇಕಾಯಿತು. ಅಲ್ಲಿ ಮಟ್ಟಿಗೆ ಬಂದು ನಿಲ್ತು.